Pratidina Devara Vakya.
ಆದಿಕಾಂಡ 6ನೇ ಅಧ್ಯಾಯ 8ನೇ ವಾಕ್ಯ. ಆದರೆ ನೋಹನಿಗೆ ಯೆಹೋವನ ದಯವು ದೊರಕಿತು. ಈ ವಾಕ್ಯದಲ್ಲಿ ಜಲಪ್ರಳಯದ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಭೂಮಿಯ ಮೇಲೆ ಮನುಷ್ಯರ ಕೆಟ್ಟತನವು ಬಹಳವಾಗಿ ಹೆಚ್ಚಿದ್ದರ ನಿಮಿತ್ತವಾಗಿ ದೇವರು ಮನುಷ್ಯರನ್ನು ಉಂಟು ಮಾಡಿದ್ದಕ್ಕೆ ಪಶ್ಚಾತ್ತಾಪ ಪಟ್ಟು ತನ್ನ ಹೃದಯದಲ್ಲಿ ನೊಂದುಕೊಂಡು ಮನುಷ್ಯರನ್ನು ನಾಶ ಮಾಡೋಣ ಎಂಬುದಾಗಿ ಅಂದುಕೊಳ್ಳುವಾಗ ನೋಹನಿಗಾದರೋ ಯೆಹೋವನ ದಯವು ದೊರಕಿತು ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ತಿಳಿಸುತ್ತದೆ. ಈ ರೀತಿಯಾಗಿ ದಯೆ ದೊರಕಿದ ನಂತರ ನೋಹನ ಜೀವಿತವು ತಪ್ಪಿಸಲ್ಪಡುವಂತೆ, ಬರ್ಲಿಕ್ಕಿರುವಂಥ ನಾಶನದಿಂದ ವಿಮೋಚಿಸಲ್ಪಡುವಂತೆ ದೇವರ ಆಲೋಚನೆಗಳು, ದೇವರ ನಡೆಸುವಿಕೆಯು ಅವನಿಗೆ ಪ್ರಕಟವಾಗುತ್ತಾ ಇದೆ. ಅವನು ಪ್ರತಿಯೊಂದೊಂದನ್ನು ಕೂಡ ವಿಧೇಯತೆಯಿಂದ ಮಾಡಿದಂಥ ನಿಮಿತ್ತವಾಗಿ ದೇವರಿಂದ ದೊರಕಿದಂಥ ದಯೆಯು ನಿಷ್ಫಲವಾಗದಂತೆ ಅವನು ಅದರ ಪ್ರಯೋಜನವನ್ನ ಪಡೆದು ಭೂಲೋಕದ ಎಲ್ಲರ ಮೇಲೂ ನಾಶನವು ಬಂದಾಗ ಅವನು ಅವನ ಕುಟುಂಬವು ಅದರಿಂದ ತಪ್ಪಿಸಿಕೊಳ್ಳುವಂತೆ, ಅವನ ಮೂಲಕವಾಗಿ ದೊಡ್ಡ ಒಂದು ಜನಾಂಗವು ಉಂಟಾಗುವಂತೆ ಕಾರ್ಯಗಳು ನೆರವೇರಿದವು. ಅಂದರೆ ದೇವರ ದಯೆಯು ಯಾರಿಗೆ ದೊರಕಿದೆಯೋ ಅವರಿಗೆ ದೇವರ ಆಲೋಚನೆಯು ಕೂಡ, ದೇವರ ನಡೆಸುವಿಕೆಯು ಕೂಡ ತಾನಾಗಿಯೇ ಉಂಟಾಗುತ್ತದೆ. ಆದ್ದರಿಂದ ದೇವರೇ ನನಗೆ ದಯೆ ತೋರಿ ನಿನ್ನ ಆಲೋಚನೆಯನ್ನ, ನಿನ್ನ ಕಾರ್ಯಗಳನ್ನ, ನಿನ್ನ ನಡೆಸುವಿಕೆಯನ್ನ ಅನುಗ್ರಹಿಸು ಎಂಬುದಾಗಿ ಪ್ರಾರ್ಥಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ನಮ್ಮ ಜೀವಿತದಲ್ಲಿ ನಾವು ನಮ್ಮನ್ನೇ ನಾವು ಹೆಚ್ಚಿಸಿಕೊಳ್ಳುವಾಗ ನನಗೆ ಇಂಥ ಜ್ಞಾನ ಇದೆ, ಇಷ್ಟು ಹಣ ಇದೆ, ಇಷ್ಟು ಸಾಮರ್ಥ್ಯ ಇದೆ, ಇಷ್ಟು ಅನುಭವಗಳೆಲ್ಲ ಇದೆ ಎಂಬುದಾಗಿ ನಮ್ಮನ್ನೇ ಹೊಗಳಿಕೊಳ್ಳುವಾಗ ಅಲ್ಲಿ ದೇವರ ದಯೆಗೆ ಆಸ್ಪದ ಇಲ್ಲದೆ ಹೋಗುತ್ತದೆ. ನಮ್ಮನ್ನು ನಾವು ಯಾವಾಗ ತಗ್ಗಿಸಿಕೊಳ್ಳುತ್ತೇವೋ ಆಗ ದೇವರು ನಮ್ಮ ಮೇಲೆ ದಯೆಯನ್ನ ತೋರಿ, ತನ್ನ ಕೃಪೆಯನ್ನ ತೋರಿ, ಆಲೋಚನೆಗಳನ್ನ ಕೊಟ್ಟು ನಮ್ಮ ಜೀವಿತವನ್ನ ಸುರಕ್ಷತೆಯಾಗಿ ಆಶೀರ್ವಾದವಾಗಿ ಮುನ್ನಡೆಸುತ್ತಾರೆ. ಆದ್ದರಿಂದಲೇ ವಾಕ್ಯವೂ ಕೂಡ ಹೇಳುವಂಥದ್ದು, ದೇವರ ದಯೆಯು ಯಾರಿಗೆ ದೊರಕಿದೆಯೋ ಅವನು ಧನ್ಯನು ಎಂಬುದಾಗಿ. ಕಾರಣ ಅಂತವನಿಗೆ ದೇವರ ಆಲೋಚನೆಯೂ ಕೂಡ, ದೇವರ ನಡೆಸುವಿಕೆಯೂ ಕೂಡ ಸ್ಪಷ್ಟವಾಗಿ ಅನುಗ್ರಹಿಸಲ್ಪಡುತ್ತದೆ. ಆದ್ದರಿಂದ ದೇವರೇ ನಮ್ಮ ಮೇಲೆ ದಯೆಯನ್ನ ಇಟ್ಟು, ನಮ್ಮ ಮೇಲೆ ಕನಿಕರವನ್ನ ಇಟ್ಟು ನಿನ್ನ ಮಹಾ ಕೃಪೆಯಿಂದ ನಮ್ಮನ್ನು ಮುನ್ನಡೆಸಿರಿ ಎಂಬುದಾಗಿ ಆತನ ಮುಂದೆ ತಗ್ಗಿಸಿಕೊಳ್ಳುವುದಾದರೆ ಆತನ ತ್ರಾಣವುಳ್ಳ ಹಸ್ತವು ನಿಮ್ಮ ಜೀವಿತವನ್ನು ತಕ್ಕ ಸಮಯದಲ್ಲಿ ಉನ್ನತಕ್ಕೇರಿಸುವಂತೆ ತಕ್ಕ ಆಲೋಚನೆಗಳನ್ನು ಕೊಟ್ಟು ತಕ್ಕ ಸಮಯದಲ್ಲಿ ಸಹಾಯಗಳನ್ನು ಮಾಡಿ ವಿಶೇಷವಾಗಿ ಮಾನಿಸುವಂಥದ್ದನ್ನ ನಿಮ್ಮ ಕಣ್ಣುಗಳು ಕಾಣಲಿವೆ, ನಿಮ್ಮ ಜೀವಿತವು ಅನುಭವಿಸಲಿದೆ. ಆ ರೀತಿಯಾಗಿ ಆಶೀರ್ವದಿಸಿ ನಡೆಸುವಂತ ದೇವರ ದಯೆಯನ್ನು ಆಗ್ರಹಿಸಿ ಸಮರ್ಪಣೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನೋಹನಿಗೆ ನಿನ್ನ ದಯೆ ದೊರಕಿತು. ಅದರ ನಂತರ ನಿನ್ನ ಆಲೋಚನೆಗಳು, ನಿನ್ನ ನಡೆಸುವಿಕೆ ಅವನ ಜೀವಿತದಲ್ಲಿ ಪ್ರಕಟವಾದಂತೆ ಈ ದಿವಸಗಳಲ್ಲಿ ನಾವು ಕೂಡ ಅಪ್ಪ ನಿನ್ನ ದಯೆಗೋಸ್ಕರ ಬೇಡುತ್ತಾ ಇದ್ದೇವೆ. ನೀನು ನಮಗೆ ಆಲೋಚನೆಗಳನ್ನು ಕೊಟ್ಟು ನಡೆಯಬೇಕಾದ ಮಾರ್ಗವನ್ನು ತಿಳಿಸಿ ನಡೆಸಬೇಕು ಕರ್ತನೆ. ನಾವಾದರೂ ಕರ್ತನೆ ಏನನ್ನು ತಿಳಿಯದವರು, ನಿನ್ನನ್ನೇ ದೃಷ್ಟಿಸಿ ನೋಡುವವರು ಆಗಿದ್ದೇವೆ. ನಿನ್ನನ್ನು ಆಶ್ರಯಿಸಿಕೊಂಡವರು ಧನ್ಯರೆಂಬುದಾಗಿ ವಾಕ್ಯದಲ್ಲಿರುವಂತೆ ನಿನ್ನನ್ನು ಆಶ್ರಯಿಸಿಕೊಂಡು ಕರ್ತನೆ ನಿನ್ನ ನಡೆಸುವಿಕೆಯಲ್ಲಿ ಅಪ್ಪ ಜಯಕರವಾಗಿ ಮುನ್ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಯೇಸು ಕ್ರಿಸ್ತನ ನಾಮದಲ್ಲಿ ಸಕಲ ವಿಧವಾದಂಥ ಕುತಂತ್ರಗಳು, ಲೋಕದ ಸಕಲ ವಂಚನೆಯ ಕಾರ್ಯಗಳು, ಸೈತಾನನ ಇರುಳುಗಳು ನೀಗಿ ಹೋಗಲೆಂಬುದ ಕಟ್ಟಳೆ ಕೊಡುತ್ತಾದನೆ. ಈ ಸಮಯದಲ್ಲಿ ಅಪ್ಪ ನಿನ್ನ ವಿಶೇಷವಾದ ಕೃಪೆಯು ದಯೆಯು ಜೀವಿತಗಳಿಗೆ ಅನುಗ್ರಹಿಸಲ್ಪಡಲಿ. ಆಶೀರ್ವದಿಸಪ್ಪ, ವಿಶೇಷ ಕೃಪೆಗಳಿಂದ ನಡೆಸು, ಮಾನಿಸು ಅಪ್ಪ. ನಿನ್ನ ದಯೆ ಕರ್ತನೆ ಜೀವಿತಗಳನ್ನು ಉನ್ನತ ಸ್ಥಾನಕ್ಕೇರಿಸಲಿ, ಬಲಪಡಿಸಪ್ಪ. ನಿನ್ನ ಮಕ್ಕಳು ಯಾವುದೇ ಕೊರತೆ ಇಲ್ಲದೆ ಸಮೃದ್ಧಿಯಲ್ಲಿ ಸಂತೋಷದಲ್ಲಿ ನಿನಗೆ ಸಾಕ್ಷಿಗಳಾಗಿ ಜೀವಿಸಲಿ. ನೀನಾರ್ಥಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲವೂ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.